ಕಲಿಯುಗದ ಸಮಾಜದ ಅಶುಭ ಲಕ್ಷಣಗಳು: ಮರ್ಯಾದೆ ಕಡಿಮೆಯಾಗಿದೆ, ಲಜ್ಜೆ ನಾಚಿಕೆ ಕಡಿಮೆಯಾಗಿದೆ, ಸಂಬಂಧಗಳು ಕಡಿಮೆಯಾಗಿದೆ, ಪ್ರೇಮ ಕಡಿಮೆಯಾಗಿದೆ, ವಿನಮ್ರತೆ ಸಮರ್ಪಣೆ ಕಡಿಮೆಯಾಗಿದೆ, ಪುಸ್ತಕ ವಾಚನ ಕಡಿಮೆಯಾಗಿದೆ, ಊಟ ತಿಂಡಿಗಳ ಸ್ವರೂಪ ಬದಲಾಗಿದೆ, ಕೂದಲು ಕಡಿಮೆಯಾಗಿದೆ, ಧರಿಸುವ ಬಟ್ಟೆ ಕಡಿಮೆಯಾಗಿದೆ, ನಿದ್ರೆ ಕಡಿಮೆಯಾಗಿದೆ, ಬೆಣ್ಣೆ ತುಪ್ಪಗಳು ಕಡಿಮೆಯಾಗಿವೆ, ಹಿತ್ತಾಳೆ ತಾಮ್ರದ ಪಾತ್ರೆಗಳು ಕಡಿಮೆಯಾಗಿವೆ, ಅಣ್ಣ ತಮ್ಮಂದಿರಲ್ಲಿ ಪ್ರೇಮ ಕಡಿಮೆಯಾಗಿದೆ, ಸತ್ಯ ಆತಿಥ್ಯ ಕಡಿಮೆಯಾಗಿದೆ, ಧೈರ್ಯ ಶ್ರದ್ಧೆ ವಿಶ್ವಾಸ ಕಡಿಮೆಯಾಗಿದೆ, ಹಿರಿಯರ ಸಮ್ಮಾನ ಕಡಿಮೆಯಾಗಿದೆ, ಇನ್ನು ಏನೆಲ್ಲ ಕಡಿಮೆಯಾಗಿದೆ. ಆಗ ಜೀವನ ಸಹಜ ಸರಳವಾಗಿತ್ತು. ಅದಕ್ಕಾಗಿ ಸಂತಾನಗಳಿಗೆ ದೂಷಿಸುವುದು ಬೇಡ. ಬಾಲಕ ಬಾಲಕಿಯರಿಗೆ ಆಂಗ್ಲ ಮಾಧ್ಯಮದಲ್ಲಿ ಓದಿಸಿ ಆಂಗ್ಲ ಭಾಷೆ ಕಲಿಸಿದಿರಿ. ಬರ್ತ್ಡೇ, ಮ್ಯಾರೇಜ್ ಆ್ಯನಿವರ್ಸರಿ ಸುದಿನವನ್ನು ಆಂಗ್ಲ ಕಲ್ಚರ್ ಪ್ರಕಾರ ಆಚರಿಸುವುದನ್ನು ಕಲಿಸಿದಿರಿ. ಅದೇ ಶ್ರೇಷ್ಠ ಎಂದು ತಿಳಿದಿರಿ. ತಂದೆ ತಾಯಿಗಳನ್ನು ಮಮ್ಮಿ ಡ್ಯಾಡಿ ಎಂದು ಕರೆಯುವುದನ್ನು ಕಲಿಸಿದಿರಿ. ಅದೇ ಬಾಲಕ ಬಾಲಕಿಯರು ದೊಡ್ಡವರಾಗಿ ಇಂಗ್ಲಿಷ್ ಕಲ್ಚರ್ನಿಂದ ಪರಿಪೂರ್ಣರಾಗಿ ನಿಮ್ಮನ್ನು ನೋಡಿಕೊಳ್ಳಲು ಸಮಯವಿಲ್ಲದಾಗ, ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದಿದ್ದಾಗ, ನಿಮಗೆ ತುಚ್ಛವೆಂದು ತಿಳಿದು ನಿಮ್ಮೆದುರು ನಾಲಿಗೆ ಉದ್ದ ಮಾಡಿದಾಗ, ಮಗುವಿನಲ್ಲಿ ಯಾವುದೇ ಸಂಸ್ಕಾರ ಕಾಣದಿದ್ದಾಗ ಮನೆಯ ವಾತಾವರಣವನ್ನು ಅರ್ಥ ಮಾಡಿಕೊಂಡು ಸರಿ ಮಾಡದೆ ಮಕ್ಕಳನ್ನು ದೂಷಿಸುವುದು ಸರಿಯೇ? ಯಾವುದಾದರೊಂದು ಮೂಲೆಯಲ್ಲಿ ಕುಳಿತು ಕಣ್ಣೀರು ಸುರಿಸಿ ಸಮಾಧಾನ ಮಾಡಿಕೊಳ್ಳಿ. ಏಕೆಂದರೆ ಮಗುವಿನ ವೆಲ್ಫೇರ್ ಆಚರಣೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಹಿರಿಯರ ಪಾದ ಮುಟ್ಟಿ ನಮಸ್ಕರಿಸದೆ ಹೋಟೆಲ್ನಲ್ಲಿ ಪಾರ್ಟಿ ಮಾಡಿ ಕೇಕ್ ಕತ್ತರಿಸಿದಾಗ ನಾವು ನೀವೇ ಸಂತೋಷಪಟ್ಟವರಲ್ಲವೇ? ಶಾಲೆಗೆ ಮೊದಲ ದಿನ ಮಗು ಹೊರಗೆ ಹೋದಾಗ ಹಿರಿಯರ ಕಾಲಿಗೆ ನಮಸ್ಕರಿಸುವ ಬದಲು ಬಾಯ್ ಬಾಯ್ ಎಂದು ಹೇಳಲು ಕಲಿಸಿದವರು ನಾವು ನೀವೇ ಅಲ್ಲವೇ? ಪರೀಕ್ಷೆಯನ್ನು ಬರೆಯಲು ಹೋಗುವಾಗ ಹಿರಿಯರಿಗೆ ನಮಸ್ಕರಿಸುವ ಬದಲು ಬೆಸ್ಟ್ ಆಫ್ ಲಕ್ ಹೇಳಿ ಆನಂದಪಟ್ಟವರು ನಾವು ನೀವೇ ಅಲ್ಲವೇ? ಮಕ್ಕಳು ಸಫಲರಾದಾಗ ಕುಟುಂಬದ ಜೊತೆಗೆ ಕೂತು ಆನಂದ ಪಡುವ ಬದಲು ಹೋಟೆಲ್ನಲ್ಲಿ ಪಾರ್ಟಿ ಆಚರಿಸುವವರು ನಾವು ನೀವೇ ಅಲ್ಲವೇ? ಮಕ್ಕಳು ದೊಡ್ಡವರಾಗಿ ಮದುವೆಯಾದ ನಂತರ ಕುಲದೇವತೆಗಳ ದರ್ಶನಕ್ಕೆ ಕಳುಹಿಸುವ ಬದಲು ಫಾರಿನ್ ಟ್ರಿಪ್ ಅಥವಾ ಹನಿಮೂನ್ಗೆ ಕಳುಹಿಸುವವರು ನಾವು ನೀವೇ ಅಲ್ಲವೇ? ಇಂತಹ ನೂರಾರು ಆಚರಣೆಗಳನ್ನು ನಾವು ಬದಲಿಸಿಕೊಂಡು ಬಿಟ್ಟಿದ್ದೇವೆ. ಈಗಂತೂ ಹಿರಿಯರ ಕಾಲಿಗೆರಗುವುದೆಂದರೆ ನಾಚಿಕೆಯಾಗುತ್ತದೆ. ತಪ್ಪು ಯಾರದ್ದು? ನಮ್ಮ ನಿಮ್ಮ ಅಪ್ಪ ಅಮ್ಮಂದಿರದ್ದು. ಇಂಗ್ಲಿಷ್ ಅಂತಾರಾಷ್ಟ್ರೀಯ ಭಾಷೆ, ಅದನ್ನು ಕಲಿಯಬೇಕು ನಿಜ. ಆದರೆ ಅದರ ಸಂಸ್ಕೃತಿ ನಮ್ಮ ಜೀವನದಲ್ಲಿ ಇಳಿಸುವ ಔಚಿತ್ಯವಿರಲಿಲ್ಲ. ನಮ್ಮ ಸಮೃದ್ಧ ಸಂಸ್ಕೃತಿಯ ನೈತಿಕ ಮೌಲ್ಯಗಳನ್ನು ಆಚರಣೆಯಲ್ಲಿ ಇಟ್ಟುಕೊಳ್ಳುವ ಬದಲು ಅನ್ಯರ ಅನುಕರಣೆ ಮಾಡಿ ನಾವು ಜೀವನದಲ್ಲಿ ಏನನ್ನು ಕಲಿತೆವು? ಅನೈತಿಕ ಅನುಚಿತ ಸಂಬಂಧಗಳು, ಮುರಿದು ಹೋಗುತ್ತಿರುವ ಸಂಬಂಧಗಳು, ವಸ್ತ್ರಹೀನ ದೇಹಗಳು, ರೊಚ್ಚುರೋಷ ತುಂಬಿದ ಮನಸ್ಸುಗಳು, ಛಲ ತುಂಬಿದ ಸಂಬಂಧಗಳು, ಅಸಹ್ಯವಿದ ಸಂತಾನಗಳು, ಅಸುರಕ್ಷಿತ ಸಮಾಜ. ಒಂದು ಸಲ ಅವಶ್ಯವಾಗಿ ವಿಚಾರ ಮಾಡಿ ನೋಡಬೇಕು. ವಿಚಾರ ಮಾಡಿ ನೋಡಿ. ಧನ್ಯವಾದಗಳು.
Hare Krishna, Hare Krishna, Krishna Krishna, Hare Hare, Hare Ram, Hare Ram, Rama Rama, Hare Hare.
Hare Krishna, Hare Krishna, Krishna Krishna, Hare Hare, Hare Ram, Hare Ram, Rama Rama, Hare Hare.
Hare Krishna, Hare Krishna, Krishna Krishna, Hare Hare, Hare Ram, Hare Ram, Rama Rama, Hare Hare.
Hare Krishna, Hare Krishna, Krishna Krishna, Hare Hare, Hare Ram, Hare Ram, Rama Rama, Hare Hare.